ನಮಸ್ಕಾರ ವೀಕ್ಷಕರೇ, ಹೃದಯದ ಕಟ್ಟೆ ಒಡೆದು ಗಳಗಳನೆ ಅತ್ತ ಉಸ್ತುವಾರಿ ಮಂತ್ರಿ ರಮೇಶ್ ಜಾರಕಿಹೊಳಿ ಅಗಲಿದ ಮಿತ್ರನಿಗೋಸ್ಕರ ಎಷ್ಟೊಂದು ದುಃಖ ತಾಳಲಾರದೆ ಜನಸ್ತೋಮದ ಮುಂದೆ ಬಿಕ್ಕಿ ಬಿಕ್ಕಿ ಅತ್ತ ರಮೇಶ್ ಜಾರಕಿಹೊಳಿ ಬಾಲ್ಯದ ಸ್ನೇಹಿತನನ್ನು ಕಳೆದುಕೊಂಡಿದ್ದು ನನಗೆ ತುಂಬಲಾರದ ನಷ್ಟವಾಗಿದೆ. ನಾನು ದೆಹಲಿಗೆ ಹೋದ್ರೂ ಗೌಡ ಬೇಕು, ಬೆಂಗಳೂರಿಗೆ ಹೋದ್ರೂ ಗೌಡ ಬೇಕು, ಏನು ಕೆಲಸ ಇದ್ರೂ ಗೌಡ ಬೇಕು, ಯಾವುದೇ ವ್ಯಕ್ತಿತ್ವ ಏನಾದರೂ ಏನೋ ವಿಷಯ ಕೇಳಬೇಕಾದ್ರೆ ಗೌಡ ಬೇಕು ಅನ್ನೋ ಒಬ್ಬ ಬಾಲ್ಯದ ಸ್ನೇಹಿತ ಕಳೆದ 30-40 ವರ್ಷಗಳಿಂದ ಅನನ್ಯ ಸಂಬಂಧ ಇಟ್ಕೊಂಡಂತ ನನ್ನ ಬಲಗೈ ಭಂಟ ಇವತ್ತು ಸ್ವರ್ಗವಾಸಿಯಾಗಿದ್ದಾನೆ ಅಂತ ಆ ಪಾರ್ಥಿವ ಶರೀರ ಬಂದ ತಕ್ಷಣ ಬಿಕ್ಕಿ ಬಿಕ್ಕಿ ಅತ್ತಿದ್ದು ಕರ್ನಾಟಕ ರಾಜ್ಯದ ಜಲಸಂಪನ್ಮೂಲ ಮಂತ್ರಿ. ಯಾವುದೇ ಜಾತಿ ಭೇದವಿಲ್ಲದೆ ಒಂದು 30 ವರ್ಷದಿಂದ ಒಂದು ಸಂಗ್ರಾಮ ಮಾಡಿದಂಥ ತನ್ನ ಗೆಳೆಯ ಇಂಥೊಂದು ಉನ್ನತ ಸ್ಥಾನಗಳಲ್ಲಿಯೂ ಸಹಿತ ಅಧಿಕಾರದ ಯಾವುದೇ ಆಸೆ ಪಡಲ್ದ ವ್ಯಕ್ತಿ ಇವತ್ತು ನನ್ನ ಬಿಟ್ಟು ಹೋಗಿದ್ದಾನೆ. ನನಗೆ ತಡೆಯಲಾರದೆ ಬಿಕ್ಕಿ ಬಿಕ್ಕಿ ಅಳೋ ದೃಶ್ಯ ನೀವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಅವರ ಜೊತೆ ಅಶೋಕ್ ಪೂಜಾರಿ ಹೇಳ್ತಾ ಇದ್ದಾರೆ, ಯಾವುದೇ ಜಾತಿ ಭೇದವಿಲ್ಲದೆ ಇಡೀ ಗೋಕಾಕವೇ ಮೌನ ಆವರಿಸಿದೆ, ಎಲ್ಲೋ ನೋಡಿದರೂ ಜನಸ್ತೋಮ. ಇಂಥ ಒಂದು ಅಂತಿಮ ಸಂಸ್ಕಾರದ ಘಟನೆ ಈ ಹಿಂದೆ ನಡೆದಿರಲಿಲ್ಲ. ಯಾಕಂದ್ರೆ ರಮೇಶ್ ಜಾರಕಿಹೊಳಿ ಅವರ ಒಡನಾಟಿ ಸಂಬಂಧ ಪ್ರತಿಯೊಂದು ವಿಷಯದಲ್ಲಿಯೂ ಏ ಗೌಡ ಏ ಗೌಡ ಅಂತ ನಾವು ಸಹಿತ ದೆಹಲಿಯಲ್ಲಿ ಮತ್ತು ಬೆಂಗಳೂರಲ್ಲಿ ಕೇಳ್ತಿದ್ವಿ. ಯಾವುದೋ ಏನೋ ವಿಷಯ ಬಂದ್ರೆ ತಕ್ಷಣ ಸಿಟ್ಟು, ಮತ್ತೆ ಗೌಡ ಬಾರಪ್ಪ ಅನ್ನೋ ಒಬ್ಬ ಬಾಲ್ಯದ ಸ್ನೇಹಿತ ಅಗಲಿದ್ದು ವೀಕ್ಷಕರೇ. ಇವತ್ತು ರಮೇಶ್ ಜಾರಕಿಹೊಳಿ ಅವರ ಹೃದಯ ಕಟ್ಟೆ ಒಡೆದು ಯಾವ ರೀತಿ ಗಳಗಳನೆ ಅಳ್ತಾ ಇದ್ದಾರೆ, ಅದು ನಿಜಕ್ಕೂ ಒಂದು ಶೋಚನೀಯ. ಒಂದು ಪಾರ್ಥಿವ ಶರೀರ ಬಂದ ತಕ್ಷಣ ಅವರ ಎಲ್ಲ ಆತ್ಮೀಯರು ನಿಮ್ಮ ಗೆಳೆಯ ಇಲ್ಲ, ನಿಮ್ಮ ಗೆಳೆಯ ಇಲ್ಲ, ನಿಮ್ಮ ಗೌಡ ಇಲ್ಲ, ನಿಮ್ಮ ಆತ್ಮೀಯ ಮಿತ್ರ ಇಲ್ಲ ಅನ್ನೋ ಶಬ್ದಗಳು ಮಾತನಾಡುವುದು ಎಲ್ಲವನ್ನೂ ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಯಾಕೆಂದ್ರೆ ಇಬ್ಬರ ಸಂಬಂಧ ಒಂದು ಸುಮಧುರ ಸಂಬಂಧ. ಈ ಸಂದರ್ಭದಲ್ಲಿ ನೆರೆದಿದ್ದ ನೂರಾರು ಜನರು ಪಾರ್ಥಿವ ಶರೀರಕ್ಕೆ ಅಂತಿಮ ದರ್ಶನ ಪಡೆದರು. ಆ ಪರಮಾತ್ಮ ಕೊತ್ವಾಲ್ ಗೌಡನ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬದವರಿಗೆ ಅವರ ತುಂಬಲಾರದ ನಷ್ಟ ಅವರಿಗೆ ಧೈರ್ಯ ಕೊಡಲಿ ಅನ್ನೋದೇ ನಮ್ಮದು ಅಭಿಲಾಷೆ ವೀಕ್ಷಕರೇ. ನಮ್ಮ ಜೊತೆನೂ ಒಡನಾಟಿ ಸಂಬಂಧ ಇಟ್ಕೊಂಡಿದ್ರು ಕೊತ್ವಾಲ್ ಗೌಡರು, ಅದು ನೀವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
चलो आगे जाने भाई गाड़ी। जरा पीछे सरको जा, पीछे सरको जरा, गाड़ी को आने दो, सरको जा पीछे। हिंद सर रे, हिंद सर रे।
ए, पीछे सरको दे।
वायपर हे बस रे, हा माझे हात वायपर हे बस रे, वायपर हे बस रे, ಅದು हे बस रे.
सरको जरा पीछे सरको. ದೋಸ್ತ್ ಆದ್ರಿ ನಿಮ್ದ. भाई, थोड़ी देर, थोड़ी देर रुको भाई, थोड़ी देर रुको भाई, थोड़ी देर रुको भाई, थोड़ी देर रुको भाई, दूर सरको, थोड़ी देर रुको, दुआ होगी। मरहूम के हक में ईसाले सवाब किया जाएगा भाई, थोड़ी देर रुको भाई.